ನಮ್ಮ sullia ದಲ್ಲಿ ಇವತ್ತು ನಡೆಯುವಂಥ ತೀಯಾ ಸಮಾಜದ ಕಾರ್ಯಕ್ರಮ ತುಂಬ ಖುಷಿ ಕೊಡುತ್ತೆ. ಯಾಕೆಂತ ಹೇಳಿದರೆ ಇಷ್ಟು ಜನರನ್ನು ಒಟ್ಟಿಗೆ ಮಾಡುವುದು ಅಂತ ಹೇಳಿದರೆ ತುಂಬ ಕಷ್ಟದ ವಿಷಯ. ಆದರೂ ಓಣಂ ಕಾರ್ಯಕ್ರಮ ಅಂತ ಹೇಳಿದರೆ ನಿಜವಾಗ್ಲೂ ಮಲಯಾಳಿ ತೀಯಾ ಸಮಾಜದವರು ಎಲ್ಲರೂ ಒಂದು ಸೇರಿ ಕಾರ್ಯಕ್ರಮವನ್ನು ತುಂಬ ಖುಷಿ ಖುಷಿಯಲ್ಲಿ ಆಚರಿಸ್ತಾ ಇದ್ದಾರೆ. ಇದು ನನಗೆ ತುಂಬ ಖುಷಿ. ಇನ್ನೊಂದೆಂತ ಅಂತ ಕೇಳಿದರೆ, ನಮ್ಮ ಜನರನ್ನು ಒಟ್ಟು ಮಾಡುವಂಥದ್ದು ದೊಡ್ಡ ಕೆಲಸ. ಯಾವುದಕ್ಕೆ ಅಂತ ಹೇಳಿದರೆ, ಯಾವುದೊಂದು ಮೀಟಿಂಗ್ ಇದ್ದಾರೆ ಅಂತ ಹೇಳಿದರೆ ಬರುವುದಿಲ್ಲ. ಆದರೂ ಓಣಂ ಕಾರ್ಯಕ್ರಮ ಅಂತ ಹೇಳಿದರೆ ಮಲಯಾಳಿಗಳಿಗೆ ಅದೊಂದು ಸ್ಫೂರ್ತಿ, ಆ ದಿವಸದ್ದೊಂದು ಸ್ಫೂರ್ತಿ. ನಮಗೆ ಇವಾಗ ಮಲಯಾಳಿಯಲ್ಲಿ ವಿಷು ಆಗಲಿ ಅಲ್ಲ ಓಣಂ ಆಗಲಿ, ಅದು ದೊಡ್ಡ ಕಾರ್ಯಕ್ರಮ ಅಂತ ಯಾವುದು ಅಂತ ಕೇಳಿದರೆ ಓಣಂ. ಈ ಓಣಮಲ್ಲಿ ಪ್ರತಿಯೊಬ್ಬರು ಖುಷಿ ಪಡ್ತಾರೆ. ಅದು ಮಕ್ಕಳಿಗೆ ಇರುವಂಥ ಪ್ರತಿಭೆಯನ್ನು ವೇದಿಕೆಯಲ್ಲಿ ತೋರಿಸುವಂಥ ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಆ ವೇದಿಕೆಯಲ್ಲಿ ಹಾಗೂ ಎಲ್ಲರೂ ಕೂಡಿ ಆಡುವಂಥ ಒಂದು ಆಟ, ಹಗ್ಗ ಜಗ್ಗಾಟ ಇಟ್ಕೊಂಡಿದ್ದಾರೆ. ಅದು ಕೂಡ ಅದರಲ್ಲೂ ಬಹುಮಾನ ತಗೊಳ್ಳುವಾಗ ಯಾರು ಸೋಲ್ಲಿ ಯಾರು ಗೆಲ್ಲಿ ಅದಲ್ಲ ಪ್ರಶ್ನೆ, ಆ ಹೊತ್ತಿಗೆ ಅವರಿಗೆ ಖುಷಿ ಕೊಟ್ಟಿದ್ದಲ್ಲ, ಇದು ಮಾತ್ರ ಮುಖ್ಯ. ನಮಗೆ ಕೊನೆ ತನಕ ಉಳಿಯುವುದು ನಾವು ನಮ್ಮಲ್ಲಿರುವಂಥ ಪ್ರೀತಿ ಮಾತ್ರ. ಆ ಪ್ರೀತಿಯನ್ನು ಗಳಿಸಬೇಕು ಅಂತಾದರೆ ಇಂತಹ ಕಾರ್ಯಕ್ರಮಗಳು ಬೇಕೇ ಬೇಕು.
ಸರ್, ಈಗಾಗಲೇ ಬಹಳಷ್ಟು ನಿಮ್ಮ ಅಭಿಮಾನಿಗಳಿದ್ದಾರೆ. ನಿಮಗೆ ಮುಂದಿನ ನಿಮ್ಮ ನಿರೀಕ್ಷೆಯಲ್ಲಿರುವಂಥ ಚಿತ್ರ ಯಾವುದು ಸರ್ ಈಗಾಗಲೇ ಸಿದ್ಧಗೊಳ್ತಿರುವಂಥದ್ದು?
ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತ ಸ್ವಲ್ಪ ದಿವಸದಲ್ಲಿ ಬರ್ತಾ ಉಂಟು. ಮತ್ತು ಶೂಟಿಂಗ್ ಎಲ್ಲ ರೆಡಿ ಆಗಿರುವಂಥದ್ದು ಒಂದು ಜೈ, ಇನ್ನೊಂದು ಕಂಕನಾಡಿ, ಮತ್ತೊಂದು 90 ML, ಮತ್ತೊಂದು ತರವಾಡ್ ಅಂತ ಬೇರೆ ಬೇರೆ ಮೂವಿಗಳು.
ದೀಪಾವಳಿಗೆ ಮುಂಚೆ ಯಾವ ಫಿಲ್ಮ್ ಬರುತ್ತೆ ಸರ್?
ದೀಪಾವಳಿಗಿಂತ ಮೊದಲು ಅದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬರ್ಲಿಕ್ಕೆ ಸಾಕು.
ಎಸ್, ಓಕೆ. ಎಲ್ಲ ಕೂಡ ನಮ್ಮ ಅರವಿಂದ್ ಬೋಳಾರ್ ಸರ್ ಅವರ ಚಿತ್ರವನ್ನು ಕೂಡ ತಾವು ನೋಡಬೇಕು. ಆ ಎಲ್ಲ ಪ್ರೇಕ್ಷಕರು ಕೂಡ ಬೆಂಬಲವನ್ನು ನೀಡಬೇಕು. ತುಳುನಾಡಿನ ಜನತೆ ಕೂಡ ಇವತ್ತು ಎಲ್ಲ ಭಾಷೆಯವರು ಕೂಡ ಸೇರಿಕೊಂಡು ಅವರಿಗೆ ಅಭಿಮಾನಿ ವರ್ಗದವರು ಸಾಕಷ್ಟಿದ್ದಾರೆ. ಧನ್ಯವಾದಗಳು ಸರ್, thank you.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact 9048865019.